ಅರ್ಧರಾತ್ರಿಯ ಕಾಲ. ಕಾಡಿನ ಮಧ್ಯದಲ್ಲಿ ಒಂದು ಹಳೆಯ ರಸ್ತೆ. ಸ್ಥಳೀಯರು ಅದನ್ನು ಸತ್ತವರ ಮಾರ್ಗ ಎಂದು ಕರೆಯುತ್ತಿದ್ದರು. ಒಂದು ದಿನ ಯುವಕನೊಬ್ಬ ತಮ್ಮ ಊರಿನ ಬಸ್ಸು ತಪ್ಪಿದ್ದರಿಂದ ಆ ರಸ್ತೆಯ ಮೂಲಕ ನಡೆದು ಹೋಗುತ್ತಿದ್ದ. ಬೆಳಕೂ ಇಲ್ಲ, ಮೊಬೈಲ್ ಸಿಗ್ನಲ್ಲೂ ಇಲ್ಲ. ಎಲ್ಲ ಕಡೆ ನೋಡಿದರೂ ಕತ್ತಲೋ ಕತ್ತಲು. ಆಗಲೇ ತೂಗುಕಂಬದ ಹತ್ತಿರ ನಿರ್ಜನತೆಯಲ್ಲಿ ಒಂದು ಜರ್ರನೆ ಶಬ್ದ ಕೇಳಿತು. ಅವನು ಬೆರಗಿನಿಂದ ಮುಂದೆ ನೋಡಿದ. ಬಿಳಿ ಸೀರೆ ಉಟ್ಟಿದ್ದ ಒಬ್ಬ ಮಹಿಳೆ ಅಲೆಮಾರಿಯಾಗಿ ನಡೆದು ಹೋಗುತ್ತಿದ್ದಳು. ಅವನು ಕರೆದ, "ಅಕ್ಕ, ಏನ್ ಸಹಾಯ ಬೇಕಾ?" ಆಕೆ ನಿಧಾನವಾಗಿ ತಿರುಗಿ ನೋಡಿದಳು. ಮುಖ ಇರಲಿಲ್ಲ. ಯುವಕ ಬೆಚ್ಚಿ ಬಿದ್ದ. ಓಡಲು ಆರಂಭಿಸಿದ. ಆದರೆ ಎಲ್ಲೆಲ್ಲಿ ತಿರುಗಿದರೂ ಆ ಭೂತ ಮಹಿಳೆ ಮುಂದೆಯೇ ನಿಂತಿದ್ದಳು. ಗಟ್ಟಿಯಾದ ಗಾಳಿಯೊಡನೆ ಆಕೆ ನಗುತ್ತಿದ್ದಳು. ಹಲ್ಲುಗಳು ಬೆಳ್ಳಿಯಂತೆ ಹೊಳೆಯುತ್ತಿದ್ದವು. ಕೆಂಪೇರಿದ ಕಣ್ಣುಗಳು. ಅವನು ಬಾಯಿಗೆ ಓಂ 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 ಎಂದು ಹೇಳುತ್ತಾ ಓಡಿದ. ತಕ್ಷಣ ಆಕೆ ಅಳಿದು ಹೋದಳು. ಮರುದಿನ ಆ ರಸ್ತೆಯಲ್ಲಿ ಅವನು ಬಿಟ್ಟು ಹೋದ ಚಪ್ಪಲಿಯು ಮಾತ್ರ ಸಿಕ್ಕಿತು. ಆದರೆ ಆ ಯುವಕ ಮಾತ್ರ ಏನಾಯಿತು ಅಂತ ತಿಳಿಯಲು ಮುಂದಿನ ಪಾರ್ಟ್ ನೋಡಿ.